ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. PREETHIYINDA KALA ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇದು ಹಳ್ಳಿ ಸ್ಟೈಲಲ್ಲಿ ಚಿತ್ರಾನ್ನದ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಆಗೋಷ್ಟು ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಮಾಡೋದು ಹೇಗೆ ನೋಡೋಣ ಬನ್ನಿ. ಈಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವೆಷ್ಟು ಮಾಡ್ತೀರೋ ಕ್ವಾಂಟಿಟಿ ಅಷ್ಟಷ್ಟು ಹಾಕ್ಕೊಳ್ಳಿ, ಕಡ್ ಕಡಿಮೆ ಮಾಡ್ಕೊಳ್ಳಿ ಇದರಲ್ಲಿ. ಹಾಗೆಯೇ ಈಗ ಮೊದಲನೇದಾಗಿ ಕಡಲೆಕಾಯಿ ಬೀಜನ ಅಂದರೆ ಶೇಂಗಾ ಬೀಜನ ಹುರ್ಕೋಬೇಕು. ಯಾಕೆ ಅಂತೇಳಿದ್ರೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಡ್ತೀವಲ್ಲ, ಸಾಫ್ಟಾಗಿ ಹೋಗ್ಬಿಡುತ್ತೆ, ಕ್ರಿಸ್ಪಿಯಾಗಿರಲ್ಲ ಅಂತೇಳ್ಬಿಟ್ಟು ಫಸ್ಟು ಹುರಿದು ಎತ್ತಿಟ್ಕೊತೀನಿ. ಈಗ ಬಿಸಿಯಾಗಿರ್ತಕ್ಕಂಥ ಎಣ್ಣೆಗೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಹಾಕ್ಕೊಂಡು ಅದು ಚಿಟಪಟ ಅಂತ ಸಿಡ್ದಾದ ನಂತರ ಅದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡು ಒಂದೊಂದು ಇಡೀನ ಹಾಕ್ಕೊತೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಳ್ಳಿಗಳಲ್ಲಿ ಕೆಲಸದವ್ರು ಬಂದಾಗ ಹೊಲ್ದ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ರಾತ್ರಿಯೇ ರೆಡಿ ಮಾಡಿ ಇಟ್ಬಿಡ್ತಾರೆ ಈ ಥರ ಗೊಜ್ಜನ್ನ. ಬೆಳಗ್ಗೆ ಬೇಗ ಟೈಮ್ ಆಗಲ್ಲ ಅಂತೇಳ್ಬಿಟ್ಟು ಸೂಪರಾಗಿರುತ್ತೆ, ನೀವು ಟ್ರೈ ಮಾಡಿ. ಈಗ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಐದಾರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೂ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಇದರೊಳಗೆ ಹಾಕಿಬಿಟ್ಟು ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡು ಆದ ನಂತರ ಈಗ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ತೊಗೊಂಡಿದ್ದೀನಿ. ಈಗ ಫಸ್ಟು ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಎಷ್ಟು ಮಾಡ್ಕೊತೀರೋ ಅಷ್ಟು ಕ್ವಾಂಟಿಟಿಲಿ ಖಾರನ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಹಿಡಿಯಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅಷ್ಟನ್ನು ಹಾಕ್ಕೊಳ್ಳಿ. ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಖಾರ ಎಲ್ಲ ಬಿಟ್ಕೊಳ್ಳಿ ಅಂತ ಫಸ್ಟೇ ಉಪ್ಪು ಹಾಕಿದ್ದೀನಿ. ಈಗ ಬಂದ್ಬಿಟ್ಟು ಒಂದು ಕೆ ಜಿಯಷ್ಟು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಹಂಗಾಗಿ ಅದನ್ನು ಸಹ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದವರೆಗೂ ಇರುತ್ತೆ. ಹೊರಗಡೆ ಇಟ್ಬಿಟ್ರೆ ಒಂದು ಮೂರು ನಾಲ್ಕು ದಿವಸದವರೆಗೂ, ಯಾಕೆಂದರೆ ಈರುಳ್ಳಿ ಹಾಕಿರ್ತೀವಲ್ಲ ಅದರಿಂದ ಒಂದು ಮೂರು ನಾಲ್ಕು ದಿವಸದವರೆಗೂ ಇರುತ್ತೆ. ಈಗ ಅದಕ್ಕೆ ಅರಿಶಿನ ಹಾಕಬೇಕು. ಚಿತ್ರಾನ್ನ ಅಂದರೆ ಅರಿಶಿನನೇ ಮೇಯ್ನ್ ಅಲ್ವಾ, ಹಾಗಾಗಿ ಒಂದು ಮೂರು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಅದು ಚಿಕ್ಕ ಸ್ಪೂನು, ಐಸ್ ಕ್ರೀಮ್ ಕೋ ತಿನ್ನೋದು ಬರುತ್ತಲ್ಲ ಆ ಥರ ಚಿಕ್ಕ ಸ್ಪೂನ್ ಅದು, ಅದರಲ್ಲಿ ಒಂದು ಮೂರು ಸ್ಪೂನ್ ಹಾಕಿದ್ದೀನಿ. ಅದನ್ನು ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸಹ ಟ್ರೈ ಮಾಡ್ಬೋದು. ಎಲ್ಲನ ಟ್ರಿಪ್ ಹೋದಾಗ ಜಾಸ್ತಿ ಜನ ಮನೆಗೆ ಬರ್ತಾರೆ ಅಂದಾಗ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೋಬೋದು. ಅಥವಾ ಕಿಟ್ಟಿ ಪಾರ್ಟಿಗಳಿಗೆ ಜಾಸ್ತಿ ಜನ ಇದ್ದಾಗ ಅದಕ್ಕೂ ಸಹ ಸಂಜೆನೇ ಪ್ರಿಪೇರ್ ಮಾಡಿ ಇಟ್ಕೋಬೋದು ಈ ಥರ ಗೊಜ್ಜನ್ನು.
ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಹಳ್ಳಿ ಸ್ಟೈಲಲ್ಲಿ ಮಾಡಿದ್ದೀನಿ, ತುಂಬಾ ಸಖತ್ತಾಗಿರುತ್ತೆ. ಈಗ ಇದಕ್ಕೆ ಹುಣಸೆಹಣ್ಣು ಒಂದು ಒಂದು ಹಿಡಿಯಷ್ಟು ಹುಣಸೆ ಹಣ್ಣನ್ನು ಒಂಚೂರು ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ತೊಳೆದು ಅದನ್ನು ಹಿಂಡ್ಬಿಟ್ಟು ಅದು ಹುಣಸೆ ರಸನ ಹಾಕ್ಕೊತಾ ಇದ್ದೀನಿ. ಕಿವುಚ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಕುದಿ ಕುದಿಬೇಕು ಅದು. ಇನ್ನೊಂಚೂರು ಮಿಕ್ಕಿದ್ದನ್ನು ಹಾಕಿ ಇದಕ್ಕೆ ನೋಡಿರಿ, ಇದು ಸಾಸಿವೆ ಮತ್ತು ಮೆಂತ್ಯ ಪೌಡ್ರ್. ಸಾಸಿವೆ ಒಂದು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡಿರೋದು. ಅದನ್ನು ಇದಕ್ಕೆ ಸೇರಿಸ್ಬಿಟ್ರೆ ಇದೇ ಮೇಯ್ನ್ ಟೇಸ್ಟ್ ಕೊಡೋದು ಅಂದರೆ ಹಳ್ಳಿ ಚಿತ್ರಾನ್ನಕ್ಕೆ ಇದೇನೆ ಸೂಪರಾಗಿರುತ್ತೆ. ಇದನ್ನು ಸಾಸಿವೆ ಮತ್ತು ಮೆಂತ್ಯ ಹುರಿದ್ಬಿಟ್ಟು ಆ ಪುಡಿನ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಮಾಡೋದ್ರೆ ಒಂದು ಅರ್ಧ ಟೀ ಸ್ಪೂನು, ಕಾಲು ಟೀ ಸ್ಪೂನ್ ಹಾಕ್ಕೊಳ್ಳಿ. ಜಾಸ್ತಿನೂ ಹಾಕ್ಕೊಂಡ್ರೆ ಕಹಿ ಬಂದುಬಿಡುತ್ತೆ. ಮೆಂತ್ಯ ಸಾಸಿವೆ ಎರಡು ಕಹಿಯಾಗಿರೋದ್ರಿಂದ ಕಹಿ ಬಂದುಬಿಡುತ್ತೆ. ನೀವು ಎಷ್ಟು ಮಾಡ್ತೀರೋ ನೋಡ್ಕೊಂಡು ಆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಸ ತೆಂಗಿನಕಾಯಿನ ಒಂದು ಪೂರ್ತಿ ಒಂದು ಚಿ ಮೀಡಿಯಮ್ ಸೈಜು ತೆಂಗಿನಕಾಯಿ ಪೂರ್ತಿ ಹಸಿ ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಹುಣಸೆಹಣ್ಣು ಎಲ್ಲನೂ ಚೆನ್ನಾಗಿ ಕುದಿ ಬರಬೇಕು. ನೋಡಿರಿ, ಹಿಂಗೆ ಕೈ ಬಿಡದೆ ಬಿಡದೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇಲ್ಲಾಂದರೆ ಎರಡು ಮೂರು ದಿನ ಇಟ್ಟಾಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಒಗ್ಗರಣೆಗೆ ಹಿಂಗೆ ಫ್ರೈ ಮಾಡ್ಕೋಬೇಕು. ನೋಡಿರಿ, ಆ ಥರ ಕುದಿಯೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಆ ಹುಣಸೆ ಹಣ್ಣಿನ ರಸ ಏನಿರುತ್ತೆ ಅದೆಲ್ಲನೂ ಹಿಂಗೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿರಿ, ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಸಹ ಪ್ರೀತಿಯಿಂದ ಕಲಾ ಅಂತಲೇ ಇದೆ, ಅದನ್ನು ಸಹ ಫಾಲೋ ಮಾಡಿರಿ. ನೋಡಿರಿ, ಇದು ಗೊಜ್ಜು ಮಾಡ್ಕೊಂಬಿಟ್ಟು ಅನ್ನ ಕಲಿಸ್ಕೊಂಡ್ರೆ ರೆಡಿಯಾಗೋಯ್ತು ನಮ್ಮ ಹಳ್ಳಿ ಚಿತ್ರಾನ್ನ. ಒಂದು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಸಾಕಾಗುತ್ತೆ ಈ ಗೊಜ್ಜು. ಇಷ್ಟು ಈ ಕ್ವಾಂಟಿಟಿಲೆಲ್ಲ ಹಾಕ್ಕೊಂಡ್ರೆ, ನಾನು ಹೇಳಿದ ಕ್ವಾಂಟಿಟಿಲಿ ಒಂದು ಇಪ್ಪತ್ತರಿಂದ ಮೂವತ್ತು ಜನಕ್ಕೆ ಆರಾಮಾಗಿ ಆಗೋಗುತ್ತೆ. ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು.